ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದ ಅಲೆಮಾರಿ ಜನಾಂಗಕ್ಕೆ, ಬುಡಕಟ್ಟು ಜನಾಂಗಕ್ಕೆ, ಎಸ್ಸಿ ಎಸ್ಟಿ ಜನಾಂಗಕ್ಕೆ ನಿವೇಶನ ಮತ್ತು ಹಕ್ಕುಪತ್ರ, ಮನೆ ಸೇರಿದಂತೆ ಆ ಜನಾಂಗದ ಸರ್ವಾಂಗೀಣಕ್ಕಾಗಿ ಅಭಿವೃದ್ಧಿಗಾಗಿ ಎಲ್ಲ ಮೂಲಭೂತ ಸೌಕರ್ಯವನ್ನು ಕೂಡಲೇ ಕಲ್ಪಿಸಬೇಕೆಂದು ದಲಿತ ಸೇನೆ ಒತ್ತಾಯಿಸಿದೆ.
ಪತ್ರಿಕಾಗೋಷ್ಠಿ ಮೂಲಕ ನಾನು ಜಿಲ್ಲಾಡಳಿತಕ್ಕೆ ನಮ್ಮ ಅಣ್ಣವರು ಖ್ಯಾತ ಚಲನಚಿತ್ರ ನಟರು ಹಾಗೂ ಅಹಿಂದ ಹೋರಾಟಗಾರರು ಅವ್ರ ಜೊತೆ ಹೋಗಿ ಅವರ ಒಂದು ನಾಯಕತ್ವದಲ್ಲಿ ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ DC ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಅದು ಏನಪ್ಪಾ ಅಂತಂದರೆ, ಇಡೀ ನಮ್ಮ ರಾಜ್ಯದಲ್ಲಿ ದಲಿತ ಸಮುದಾಯ ಹಾಗೂ ಸಣ್ಣ ಸಣ್ಣ ಏನು ಸಮುದಾಯಗಳಿವೆ, ಅಲೆಮಾರಿ ಸಮುದಾಯ, ಬುಡಕಟ್ಟು ಜನಾಂಗ, ಆಮೇಲೆ SC ಸಮುದಾಯ, SC ಅಲೆಮಾರಿ ಸಮುದಾಯ, ST ಅಲೆಮಾರಿ ಸಮುದಾಯ, ಬುಡಕಟ್ಟು ಜನಾಂಗ, ಈ ಎಲ್ಲ ಸಮುದಾಯಗಳ ಮೇಲೆ ನಿರಂತರವಾಗಿ ಅನ್ಯಾಯ ಆಗ್ತಾ ಬಂದಿದೆ. ಯಾಕೆಂದರೆ ಸಂವಿಧಾನ ಜಾರಿಯಾಗಿ ಇವತ್ತಿಗೆ 75 ವರ್ಷಗಳು ಕೂಡ ಆಗ್ತಾವೆ. ಸಂವಿಧಾನ ಪ್ರತಿಯೊಂದು ಸಮುದಾಯಕ್ಕೆ, ಪ್ರತಿಯೊಬ್ಬರಿಗೂ, ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನವಾದಂಥ ಹಕ್ಕು ಕೊಟ್ಟಿದ್ದಾರೆ. ಅದೇ ರೀತಿ ಸಮಾನವಾದಂಥ ರಕ್ಷಣೆ ಕೂಡ ಒಂದು ಕಡೆ ಹೇಳ್ತದೆ ಸಂವಿಧಾನ. ಆದರೆ ಇಲ್ಲಿ ನಮ್ಮ ಸಂವಿಧಾನ ಪ್ರಕಾರವಾಗಿ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಈ ಸಣ್ಣ ಸಣ್ಣ ಜಾತಿಯ ಸಣ್ಣ ಸಣ್ಣ ಸಮುದಾಯಗಳಿಗೆ, ಅಲೆಮಾರಿ ಜನಾಂಗದವರಿಗೆ, ಬುಡಕಟ್ಟಿನವರಿಗೆ ಯಾವುದೇ ತರಹದ ಅಂದರೆ ಎಷ್ಟು ಮಾಡಬೇಕೋ ಅಷ್ಟು ರೀತಿಯಲ್ಲಿ ಸಂವಿಧಾನ ಪ್ರಕಾರವಾಗಿ ಅವರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಅವರ ಅಭಿವೃದ್ಧಿ ನಿಷ್ಠಾವಂತರಾಗಿ ಅವರ ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲ. ಅವರಿಗೆ ಮೂಲಭೂತ ಸೌಕರ್ಯಗಳು, ಮನೆಗಳು, ಪ್ಲಾಟ್ಗಳು, ಮನೆಗಳು, ಅವರಿಗೆ ಹಕ್ಕುಪತ್ರಗಳು ಇರಲಿಕ್ಕೆ ಮನೆ ಇಲ್ಲ. ಅವರು ಬಟ್ಟೆನ ಹಾಕ್ತಾ ಇದ್ದಾರೆ, ಚೀಲ ಹಾಕ್ತಾರೆ, ಚೀಲ ಹಾಕಿ ಚಪ್ರ ಹಾಕೊಂಡು ಅದರಲ್ಲೇ ಮಳೆ ಬರಲಿ, ಚಳಿ ಬರಲಿ, ಬೇಸಿಗೆ ಬರಲಿ ಅದರಲ್ಲೇ ವಾಸ ಆಗಿರ್ತಾರೆ. ಹುಳ ಬರ್ತವೆ, ಚೇಳು ಬರ್ತವೆ, ಇಲಿಗಳು ಬರ್ತವೆ. ಈ ಎಲ್ಲದರನ್ನ ಲೆಕ್ಕ ಮಾಡದೇ ಅವರು ಜೀವವನ್ನು ಪಣಕ್ಕಿಟ್ಕೊಂಡು ಹೇಗಾದ್ರೂ ಮಾಡಿ ಅಲ್ಲೇ ಅವರು ಜೀವನ ಕಳೀತಾ ಇದ್ದಾರೆ. ಇದು ಎಲ್ಲ ಸರ್ಕಾರದ ಗಮನಕ್ಕೂ ಇದೆ, ನಮ್ಮ ಜಿಲ್ಲಾಡಳಿತ ಗಮನಕ್ಕೂ ಕೂಡ ಇದೆ. ಆದರೆ ಸೂಕ್ತವಾದಂಥ ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ ಇದ್ರ ಬಗ್ಗೆ ಯಾಕೆ ಸರ್ಕಾರ ಮುತುವರ್ಜಿ ವಹಿಸಿ ಕ್ರಮ ಕೈಗೊಳ್ತಿಲ್ಲ? ಇವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರಲ್ಲಿ ಯಾಕೆ ವಿಫಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ನಮ್ಮ ಚೇತನಣ್ಣವರ ಜೊತೆನೆ ಗಂಭೀರವಾಗಿ ಚರ್ಚೆ ಮಾಡಿ ನಾವು ಈ ಸಮುದಾಯಗಳಿಗೋಸ್ಕರ ನಾವು ನಿರಂತರವಾಗಿ ಹೋರಾಟ ಮಾಡಬೇಕು. ಯಾವುದೇ ರೀತಿಯಲ್ಲಿ ಈ ಸಮುದಾಯಕ್ಕೆ ಆಗ್ತಕ್ಕಂಥ ಅನ್ಯಾಯವನ್ನ ನಾವು ಸಹಿಸಿಕೊಳ್ಳಬಾರ್ದು. ಈ ಏನೇ ಆಗಲಿ ಇದ್ರ ಬಗ್ಗೆ ನಾವು ಉಗ್ರವಾದಂಥ ಹೋರಾಟ ಮಾಡೋಣ ರಾಜ್ಯದಲ್ಲಿ, ಇಡೀ ರಾಜ್ಯ ಮಟ್ಟದಲ್ಲಿ ಅಂತೇಳಿ ತಿಳ್ಕೊಂಡು ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಈ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಈಗ ನಮ್ಮ ಚೇತನಣ್ಣವರು ನಿನ್ನೆ ತಾನೇ ನಮ್ಮ ಹುಮ್ನಾಬಾದ್ ತಾಲೂಕಿನಲ್ಲಿ
ಅಲೆಮಾರಿ ಜನರ ಏಳಿಗೆಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ.
DC office ಬಂದು ADC Shivakumar ಶೀಲವಂತಿಗೆ ನಾವೆಲ್ಲರೂ ದಲಿತ ಸೇನೆ ಮತ್ತು ನಮ್ಮ ಸಮಾನತಾವಾದಿಗಳು ಎಲ್ಲ ಕಾಳಜಿ ಇರೋರು, ಸಮಾಜದ ಕನಸಿಟ್ಕೊಂಡಿರೋ ನಾವೆಲ್ಲ ಸೇರಿಕೊಂಡು ಬೀದರಿಂದ ನಾವು ಮನವಿ ಕೊಟ್ಟಿದ್ದೀವಿ ADCಗೆ. ನಮ್ಮ ಮನವಿ ಏನಿದೆ ಅಂದರೆ, ನಮ್ಮ ಏನು ಬೀದರ್ ಸುತ್ತಮುತ್ತ ಭಾಗಗಳಲ್ಲಿ ನೌಬಾದ್, ಮಾಣೆಕಲ್ಲಿ, ಹುಮನಾಬಾದು, ದಬಲ್ಗುಂಡಿ, ಇಲ್ಲಿ ಎಲ್ಲೆಲ್ಲಿ ನಮಗೆ ಅಲೆಮಾರಿಗಳು ಸಮಸ್ಯೆಗಳು ಬಗೆಹರಿಸೋಕ್ಕೆ ಅವ್ರು ಇವತ್ತಿಗೂ ಕೂಡ ಗುಡಿಸಲು ಬದುಕ್ತಾ ಇದ್ದಾರೆ, ಟೆಂಟಲ್ಲಿ ಬದುಕ್ತಾ ಇದ್ದಾರೆ, ಶೆಡ್ಡಲ್ಲಿ ಬದುಕ್ತಾ ಇದ್ದಾರೆ, ಹಕ್ಕುಪತ್ರಗಳಿಲ್ಲ, ಎಲ್ಲ ಕಷ್ಟದಲ್ಲಿದೆ, ಶಿಕ್ಷಣ, ಮೂಲಸೌಕರ್ಯ ಎಲ್ಲ ಸಮಸ್ಯೆಯಲ್ಲಿದೆ. ಅದನ್ನು DC ಬಗೆಹರಿಸ್ಬೇಕು, ADC ಬಗೆಹರಿಸ್ಬೇಕು. ADCಗೆ DCಗೆ ಕಾಳಜಿ ಇದ್ದರೆ ಅವ್ರು ಮನಸ್ಸು ಮಾಡಿದ್ರೆ ಖಂಡಿತ ಅವ್ರು ಏನು ಬೇಕಾದ್ರೂ ಸಾಧಿಸ್ಬೋದು. ಅದು ನಮಗೆ ನಂಬಿಕೆ ಇದೆ. ಅವರು ಚೆನ್ನಾಗಿ ಮಾತಾಡ್ತು, ಅವರು ನಾವು ಮಾಡ್ತೀವಿ, ಅದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವೆಲ್ಲ ಅದನ್ನು ಫಾಲೋ ಅಪ್ ಮಾಡ್ತೀವಿ. ನಾವೆಲ್ಲ ಇದು ಆಗೋವರೆಗೂ ನಮ್ಮ ಅಲೆಮಾರಿಗಳು, ನಾವೆಲ್ಲರೂ ಕೂಡ ಅಲೆಮಾರಿ ಪರವಾಗಿ, ನಾವೆಲ್ಲರೂ ಕೂಡ ಮೂಲತಃ ನಾವು ಅಲೆಮಾರಿ ಸಂಸ್ಕೃತಿ ನಮ್ಮ ಕರ್ನಾಟಕದ ಸಂಸ್ಕೃತಿ, ಅದನ್ನು ಎತ್ತಿ ಹಿಡಿಯೋದು ನಮ್ಮೆಲ್ಲರ ಕರ್ತವ್ಯ. ಸೊ ನಾವು ಇದನ್ನು ಫಾಲೋ ಅಪ್ ಮಾಡಿ ಬೀದರ್ಗೆ ಎಲ್ಲರಿಗೂ ಅವ್ರ ಸ್ವಂತ ಒಂದು ಮನೆಗಳು, ಬೀದರ್ಗೆ ಎಲ್ಲರಿಗೂ ಒಂದು ಸ್ವಂತ ಘನತೆ, ಒಂದು ಬದುಕಕ್ಕೆ ಒಂದು ಬೇಸಿಕ್ ಅಮ್ಯುನಿಟೀಸ್ ಇರೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಎಲ್ಲರಿಗೂ ನಮಸ್ಕಾರ.
ಸರ್, ಇದೇ ಇಡೀ ಕರ್ನಾಟಕನಲ್ಲಿ ನಡೀತೆ ಏನು ಬೀದರ್ ಜಿಲ್ಲೆನಲ್ಲಿ?
ಇಲ್ಲ, ನಮಗೆ ಕರ್ನಾಟಕದ ಮೂಲ ಮೂಲೆಯಲ್ಲೂ ಅಲೆಮಾರಿಗಳು ಕಷ್ಟದಲ್ಲಿದ್ದಾರೆ. ಅಲೆಮಾರಿಗಳು ಎಲ್ಲ ಕಡೆ ಕಷ್ಟದಲ್ಲಿದೆ. ನಾವು ಕಲಬುರಗಿಯಲ್ಲೂ ಮಾಡಿದ್ದೀವಿ, ತುಮಕೂರು ಭಾಗದಲ್ಲೂ ಮಾಡಿದ್ದೀವಿ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಕರ್ನಾಟಕದ ಎಲ್ಲ ಕಡೆ ನಾವು ಅಲೆಮಾರಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅಲೆಮಾರಿ ಸಮುದಾಯಗಳು ಅವ್ರದ್ದೇ ಆದ ವಿಶೇಷತೆಯ ಸಾಂಸ್ಕೃತಿಕ ಪ್ರಪಂಚ ಎತ್ತಿ ಹಿಡಿದಿದೆ. ಅವರೇ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಆತ್ಮ ಅಂದರೆ ಈ ಅಲೆಮಾರಿ ಸಮುದಾಯಗಳು. ಈ ಸಲ ದಬಲ್ಗುಂಡಿನಲ್ಲಿ ಹೆಳವ ಮತ್ತು ಬುಡದ ಜಂಗಮದ ಅವ್ರದ್ದೇ ಆದ ವಿಶೇಷತೆ ಇದೆ. ಒಂದು ಹಗಲು ವೇಷ, ಹೆಳವ ಸಮುದಾಯದ ಒಂದು ಶರಣ ತತ್ವದಲ್ಲ ಗೌರವಿಸ್ತಾರೆ. ಅಲ್ಲೂ ಕೂಡ ದಲಿತರು, ಮಾದಿಗರು, ಎಲ್ಲ ಸಮುದಾಯಗಳು ಇದ್ದಾರೆ. ಎಲ್ಲ ಸಮುದಾಯದ ಶೋಷಣೆಗೆ ಒಳಗಾಗಿರೋ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ, ಅದೇ ಈ ದಲಿತರು, ಆದಿವಾಸಿ, ಅಲೆಮಾರಿ ಸಮುದಾಯಗಳು. ನಮ್ಗೆ ಇವತ್ತು ಗುಡಿಸಲು ಬದುಕ್ತಿರೋ, ಟೆಂಟಲ್ಲಿ ಬದುಕ್ತಿರೋ ಯಾರು ಏನು ಆಳ್ತಿರುವ ಜಿಲೇಬಿ, ಗೌಡ, ಲಿಂಗಾಯತ್ ಬ್ರಾಹ್ಮಣರಲ್ಲ ಅವ್ರು ಗುಡಿಸಲು ಬದುಕ್ತಿರೋದು. ಇವ್ರು ಗುಡಿಸಲು ಬದುಕ್ತಿರೋರು ನಮ್ಮ ಅಲೆಮಾರಿ, ಆದಿವಾಸಿ, ದಲಿತರು, ಶೋಷಿತ ವರ್ಗ. ಸೊ ನಮಗೆ ಎಲ್ಲ ಥರ ನ್ಯಾಯ ಬೇಕು. ನಮ್ಮ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಮನೆಗಳ ನ್ಯಾಯ, ಎಲ್ಲ ಥರ ನ್ಯಾಯ ನಮಗೆ ಬೇಕಾಗಿದೆ. ಮತ್ತು ಉದ್ಯೋಗದ ಘನತೆಯೂ ಬೇಕಿದೆ. ನಮ್ಮ ಬರೀ ನಮಗೆ IAS, KAS ಮಾತ್ರ ಶ್ರೇಷ್ಠರು, ಸಿನಿಮಾ ಸ್ಟಾರ್ಗಳು ಮಾತ್ರ ಶ್ರೇಷ್ಠರು. ನಮ್ಮ ಅಲೆಮಾರಿ ಸಮುದಾಯದ ತೊಗಲುಗೊಂಬೆ, ಅಲೆಮಾರಿ ಕೋಲೆ ಬಸವ ಅವರ ಒಂದು ಈ ಬೇರೆ ಬೇರೆ ಕೆಲಸಗಳು ಮಾಡೋದು ಕನಿಷ್ಠ ಅಥವಾ ಕೀಳ ಅಂತ ನಾವು ನೋಡಲ್ಲ. ಎಲ್ಲ ಸರಿ ಸಮಾನತೆ, ಎಲ್ಲರ ವಿಶೇಷತೆ ಇದೆ, ಎಲ್ಲ ಸರಿ ಸಮಾನದ ಕನ್ನಡಿಗರು, ಭಾರತೀಯರು. ಅದನ್ನು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವಾಗ DCಗೆ, ADCಗೆ ಕೊಟ್ಟು ಬಂದಿದ್ದೀವಿ. ಈ ADC ಅದನ್ನು ಮಾಡ್ತಾರೆ, ಅವರಿಗೆ ಮನೆಗಳು ಹಕ್ಕುಪತ್ರ ತಲುಪಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಅದನ್ನು ಆಗೋವರೆಗೂ ನಮ್ಮ ಒಂದು ಇದು ಒತ್ತಡ ಹಾಕಿ ಅದನ್ನು ನಮ್ಮ ಸಂಘಟನೆಗಳು, ಈ ಬೀದರ್ ಭಾಗದಲ್ಲಿರೋ ಸಂಘಟನೆಗಳು ಗಟ್ಟಿಯಾಗಿದ್ದಾವೆ. ಬೀದರ್ ಇತಿಹಾಸ ತಿಳ್ಕೊಂಡು ಬೀದರಿಗೆ ಒಂದು ಉತ್ತಮ 21ನೇ ಶತಮಾನದ ಒಂದು ಉತ್ತಮ ನಾಡನ್ನು ಕಟ್ಟಬೇಕು ಅಂತ ನಾವೆಲ್ಲರೂ ಮನಸ್ಸು ಮಾಡಿದ್ದೀವಿ. ಅದನ್ನು ನಾವು ಕೈಲಾದಷ್ಟು ಮುಂದೆನೂ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ಕಾರಕ್ಕೆ ಏನಂತೀರಿ ಸರ್?
ಸರ್ಕಾರ ಬಹಳ ಮುಖ್ಯವಾಗಿ ಸರ್ಕಾರದ ಕರ್ತವ್ಯನೇ ಅಲೆಮಾರಿ ಪರವಾಗಿ ಕೆಲಸ ಮಾಡೋದು. ಅವರ ಮ್ಯಾನಿಫೆಸ್ಟೋನಲ್ಲಿ 1000 ಕೋಟಿ ಮಾಡ್ತೀವಿ ಅಂತ 2023ರಲ್ಲಿ ಹೇಳಿದ್ದಾರೆ. 1000 ಕೋಟಿ ನಾವು ಬಿಡುಗಡೆ ಮಾಡ್ತೀವಿ. ಈ ಸಲ 2024-25 ಬಜೆಟ್ ಆಗಿದೆ. 2024-25 ಬಜೆಟ್ ನಾನು ಕೇಳ್ಪಟ್ಟಿದ್ದೀನಿ, 1 ರೂಪಾಯಿ ಅಲೆಮಾರಿಗಳು ಬಿಟ್ಕೊಟ್ಟಿಲ್ಲ ಅಂತ. SC, ST, OBC, minority ಅಲೆಮಾರಿಗಳು. ನಿಮ್ಮ ಅಲೆಮಾರಿಗಳ ಜೀವನಗಳ ಬಗ್ಗೆ ಕಾಳಜಿ ಇಲ್ವಾ? ಅಥವಾ ನೀವು ಬರೀ ರಾಮ್ ಜನ್ಮಭೂಮಿ ವಿರುದ್ಧ ಹನುಮಾನ್ ಜನ್ಮಭೂಮಿ ಅಂತ ಅಂಜನಾದ್ರಿ ಬೆಟ್ಟಕ್ಕೆ 100 ಕೋಟಿ ಕೊಡ್ಬೇಕಾ? ಅದು ಧರ್ಮ ನಿರಪೇಕ್ಷತೆನಾ? ಅದು ಜಾತ್ಯತೀತನಾ? ಅದು ನಮ್ಮ ಕರೆಕ್ಟಾಗಿ ದುಡ್ಡನ್ನು ಉಪಯೋಗಿಸ್ತಾ ಇದ್ದೀರಾ 100 ಕೋಟಿನ? ನಮ್ಮ ಅಲೆಮಾರಿಗಳಿಗೆ ನೀವು ಕೊಡಬೇಕು. ಹೋದ ವರ್ಷ 60 ಮತ್ತು 25, 85 ಕೋಟಿ ಮಾತ್ರ ಕೊಟ್ಟಿದ್ದಾರೆ ಅಲೆಮಾರಿಗಳು. ಈ ವರ್ಷ ಕೊಟ್ಟೇ ಇಲ್ಲ. ನಮ್ಮ ಅಲೆಮಾರಿ ಜೀವನ ದುಡ್ಡು ಸ್ಯಾಂಕ್ಷನ್ ಆಗಬೇಕು, ತಲುಪೋದು ತಲುಪಿಸ್ಬೇಕು. ಇವತ್ತು ಸಂವಿಧಾನ ಜಾಥಾ ಅಂತ ಭಾಳ ದೊಡ್ಡದಾಗಿ ಬಾಬಾ ಸಾಹೇಬ್ರ ಫೋಟೋ ಹಾಕೊಂತಾರೆ. ಬಾಬಾ ಸಾಹೇಬ್ ವ್ಯಕ್ತಿಯಾಗಿ ಹೈಜಾಕ್ ಮಾಡಕ್ ನೋಡ್ತಾರೆ. ಬಾಬಾ ಸಾಹೇಬ್ ವಿಚಾರ ಬದುಕೋದು ಭಾಳ ಕಷ್ಟ. ಬಸವಣ್ಣ ಸಾಂಸ್ಕೃತಿಕ ನಾಯಕದ ವ್ಯಕ್ತಿಯಾಗಿ ಹೈಜಾಕ್ ಮಾಡ್ತಾರೆ. ಬಸವಣ್ಣ ತತ್ವ ತರೋದು ಭಾಳ ಕಷ್ಟ. ಸಂವಿಧಾನದ ಕಂಠಪಾಠದಿಂದ ನಮಗೇನು ಉಪಯೋಗ ಇಲ್ಲ. ಸಂವಿಧಾನದ ವಿಚಾರಗಳು ಈ ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾರಿಗೂ ಕೂಡ ಸಂವಿಧಾನದ ಮೂಲ ಆಶಯಗಳು ಗೊತ್ತಿಲ್ಲ. ಅವರು ಬರೀ ಒಂದು ಕೋಮುವಾದಕಾರದಾಗಿರ್ಬೋದು, ಒಂದು ಚುನಾವಣೆ ಗೆಲ್ಲದಾಗಿರ್ಬೋದು, ಇಷ್ಟಕ್ಕೆ ಸಂವಿಧಾನ ಬಳಸ್ತಾರೆ. ಯಾರು ಸಂವಿಧಾನದ ಪೀಠಿಕೆಯಲ್ಲಿ ಸಮಾನತೆ, ನ್ಯಾಯ, ಧರ್ಮನಿರಪೇಕ್ಷತೆ, ಸಮಾಜವಾದ ಮತ್ತು ಒಂದು ಭ್ರಾತೃತ್ವ, ಸ್ವಾತಂತ್ರ್ಯ ಯಾವ ಸರ್ಕಾರಗಳು ಅರ್ಥ ಮಾಡ್ಕೊಂಡಿಲ್ಲ. ಸಂವಿಧಾನ ತರಗತಿಗಳು ನೀವು ತನ್ನಿ ಶಾಲೆಗಳಿಗೆ, ಅದರ ಬಗ್ಗೆ ವಿಚಾರ ಗೊತ್ತಾಗಲಿ, ಅದ್ರ ಬಗ್ಗೆ ಕಂಠಪಾಠ ಮಾಡೋದು ಸುಲಭ, ಜಾಥಾ ಮಾಡೋದು ಸುಲಭ. ಅದು ನೀವೇ ನಾನು ಏನು ಕೇಳಿದ್ದೀನಿ ಅಂದರೆ, ಎಚ್ ಸಿ ಮಹಾದೇವಪ್ಪನವರು ಅವರ ಟಿ ನರಸೀಪುರ ಕ್ಷೇತ್ರದಲ್ಲಿ ಇವತ್ತಿಗೂ 25 ವರ್ಷಗಳಿಂದ ಅಲ್ಲಿ ಟೆಂಟ್ ಹಾಕ್ಕೊಂಡು 25 ಕುಟುಂಬಗಳು ಕೊರ್ಮ, ಕುರ್ಚ ಮತ್ತು ಹೆಳವ ಸಮುದಾಯ ಅಲೆಮಾರಿಗಳು ಅಲ್ಲೇ ಬದುಕ್ತಾ ಇದ್ದಾರೆ. ನೀವು ಸಂವಿಧಾನ ಜಾಥಾ ಅಂತ ಹೇಳ್ತೀರಾ, ನಿಮ್ಮ ಕ್ಷೇತ್ರಗಳಲ್ಲೇ ಸಮಾಜಕ್ಕೆ ನ್ಯಾಯ ಕೊಡೋಕ್ಕಾಗ್ತಾ ಇಲ್ಲ, ಆರ್ಥಿಕ ಶೈಕ್ಷಣಿಕ ನ್ಯಾಯ ಕೊಡೋಕ್ಕಾಗ್ತಾ ಇಲ್ಲ. ನೀವು ಕೆಲಸ ಮಾಡಿ ನ್ಯಾಯ ತನ್ನಿ ಅಂತ ನಾವು ಕೇಳೋಕ್ಕೆ ಇಷ್ಟಪಡ್ತೀವಿ. Thank you.